ತಾಯಿ ಆ ಮಗು ಹುಟ್ಟಿದ ದಿನದಿಂದಲೇ ಆ ಯೇಸು ಸ್ವಾಮಿಯನ್ನೇ ಆಶ್ರಯಿಸಿದಳು. ಆ ಯೇಸು ಸ್ವಾಮಿನೇ ಆಕೆಗೆ ಬೇಕಾಗಿರುವಂತ ಎಲ್ಲವನ್ನು ಒದಗಿಸಿದಂತವನಾಗಿದ್ದನು. ನಾವು ಒಂದು ಉದಾಹರಣೆಗೆ ನೋಡುವುದಾದರೆ, ಆ, ಜ್ಞಾನೋಕ್ತಿ ಇಪ್ಪತ್ತು ಇಪ್ಪತ್ತರಲ್ಲಿ ನಾವು ನೋಡೋಣ. ತಂದೆಯನಾಗಲಿ ತಾಯಿಯನಾಗಲಿ ಶಪಿಸುವವನ ದೀಪವು ಮಧ್ಯರಾತ್ರಿ ಅಂಧಕಾರದಲ್ಲಿ ಹಾರಿ ಹೋಗುವುದು ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ರೆ ಯೇಸು ಸ್ವಾಮಿ ಎಂದಿಗೂ ತನ್ನ ತಂದೆಯನಾಗಲಿ ತಾಯಿಯನಾಗಲಿ ಶಪಿಸುವನಾಗಿ ಇರಲಿಲ್ಲ. ಆದುದರಿಂದ ಆತನು ಅನುಭವಿಸಿರುವಂತ ವೇದನೆ ಏನೆಂಬುದಾಗಿ ನೀವು ಕೆಲವು ಬಾರಿ ಕೇಳಬಹುದು. ಆದರೆ ಪರಲೋಕದಲ್ಲಿರುವಂತ ತಂದೆ ಕಡೆ ನಾವು ಹೋಗ್ಬೇಕು ಅಂತಂದ್ರೆ ಈ ಲೋಕದ ತಾಯಿಯ ಶಾಪವು ನಮ್ಮ ಮೇಲೆ ಇರಕೂಡದು. ಕೆಲವು ಬಾರಿ ಈ ಜಗತ್ತಿನ ಜನರು ಹೇಳುವಂತ ಒಂದು ಸಾಮಾನ್ಯ ಮಾತು ಏನಂದ್ರೆ, ಯಾರು ಬೇಕಾದ್ರೂ ಶಪಿಸಬಹುದು, ಆದ್ರೆ ಹೆತ್ತ ತಂದೆ ತಾಯಿಗಳ ಶಾಪವು ಬೇಗನ ತಟ್ಟುತ್ತೆ ಅಂತೇಳಿ. ಅದೇ ರೀತಿಯಾಗಿನೇ ನಮ್ಮ ಪರಿಶುದ್ಧ ಗ್ರಂಥದಲ್ಲಿ ಹೇಳ್ತಾ ಇದೆ, ತಂದೆಯನಾಗಲಿ ತಾಯಿಯನಾಗಲಿ ಶಪಿಸುವವನ ದೀಪವು ಮಧ್ಯರಾತ್ರಿಯಲ್ಲಿ ಆರಿ ಹೋಗುತ್ತದೆ. ಅಂದ್ರೆ ಮಧ್ಯರಾತ್ರಿ ಅಂತಂದ್ರೆ ಯೇಸು ಸ್ವಾಮಿಯ ಮೇಲೆ ಒಂದು ವೇಳೆ ಆ ತಾಯಿಯ ಶಾಪವು ಅಂದ್ರೆ ಆ ತಾಯಿಗೆ ಆ ಮಗನು ಏನು ಮಾಡಲಿಲ್ಲ ಅಂದ್ರೆ ಆ ಮಗನು ತಾಯಿಗೆ ಬೇಕಾಗಿರುವಂತ ಭದ್ರತೆಯನ್ನು, ಆ ಮಗನಿ ಆ ತಾಯಿಗೆ ಬೇಕಾಗಿರುವಂತ ಒಂದು ಪರಾಂಬರಿಕೆಯನ್ನು, ಆ ನಿರ್ವಹಣೆಯನ್ನು ಯಾವುದನ್ನು ಒಂದು ನಿರ್ವಹಿಸಲಿಲ್ಲ ಅಂತಂದ್ರೆ ಆ ತಾಯಿಯ ಪರಿಸ್ಥಿತಿ ಏನು? ಈ ಲೋಕದಲ್ಲಿ ಎಷ್ಟು ಜನರಿದ್ರು ಕೂಡ ಆ ತಾಯಿಗೆ ತನ್ನ ಮಗನಿಲ್ಲ ಅಂತಂದ್ರೆ ಆಕೆ ಅನಾಥರು. ಯಾಕಂದ್ರೆ ನನ್ನ ಅನಿಸುವಿಕೆ ಪ್ರಕಾರ ಈ ವಾಕ್ಯವನ್ನು ಓದುವಾಗ ಯೋಸೇಫನು ತೀರಿರಬಹುದು ಎಂಬುದಾಗಿ ನನ್ಗೆ ಅನಿಸ್ತಾ ಇದೆ. ಯೋಸೇಫನು ತೀರಿದ ಮೇಲೆ ಆಕೆ ಕಂಪ್ಲೀಟ್ ಆಗಿ ಯೇಸು ಸ್ವಾಮಿಯನ್ನೇ ನೋಡುವಂತವಳಾಗಿ, ಯೇಸು ಸ್ವಾಮಿಯನ್ನೇ ಆಶ್ರಯಿಸಿದವಳಾಗಿ ಈ ವಾಕ್ಯದಲ್ಲಿ ನಮ್ಗೆ ಕಂಡು ಬರ್ತಾ ಇದೆ. ಆದುದರಿಂದ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಇರುವಾಗಲೂ ಕೂಡ ತನ್ನ ತಾಯಿ ಕುರಿತು ಒಂದು ಚಿಂತೆ, ಆ ತಾಯಿ ಕುರಿತು ಒಂದು ಜವಾಬ್ದಾರಿಕೆಯನ್ನು ಆತನು ವಹಿಸಿಕೊಂಡು ಆತನಿಗೆ ಪ್ರಿಯನಾಗಿರುವಂತ ಶಿಷ್ಯನನ್ನೇ ಆರಿಸಿಕೊಂಡನು. ಯಾಕೆ ಇನ್ನು ಯಾರನ್ನೂ ಆಶ್ರಯಿಸಿಕೊಳ್ಳಲಿಲ್ಲ, ಯಾಕೆ ಬೇರೆ ಯಾರನ್ನೂ ಕೂಡ ಆರಿಸಿಕೊಂಡಿಲ್ಲ ಎಂಬುದಾಗಿ ಕೂಡ ಪ್ರಶ್ನೆ ಇರ್ಬೋದು. ಯಾಕೆ ಅಂದ್ರೆ ಮರಿಯಳು ತುಂಬಾ ಶಾಂತ ಗುಣವುಳ್ಳವಳು. ಮರಿಯಳಲ್ಲಿ ಒಂದು ಒಳ್ಳೆ ಕ್ವಾಲಿಟೀಸ್ ಅಂದ್ರೆ ಯಾರನ್ನು ಕೂಡ ಬೈಯುವಂತವಳಲ್ಲ, ಎಲ್ಲರನ್ನು ಹತ್ತಿರಕ್ಕೆ ಸೇರಿಸಿಕೊಳ್ಳುವಂತವಳು, ದೇವರ ಒಂದು ಆಜ್ಞೆಗಳನ್ನು ಅನುಸಾರವಾಗಿ ನಡೆಯುವಂತವಳೇ ಮರಿಯಳು. ಆಮೇಲೆ ಆಕೆಯಲ್ಲಿ ಒಂದು ಶಾಂತ ಗುಣ ಅಂದ್ರೆ ತನ್ಮೆ, ಆ, ತಾಳ್ಮೆ ಗುಣವೂ ಕೂಡ ಜಾಸ್ತಿ ಇರುತ್ತೆ. ಆದುದರಿಂದ ಆಕೆಗೆ ಸರಿಯಾಗಿ, ಆಕೆಗೆ ಅನುಗುಣವಾಗಿರುವಂತ ಶಿಷ್ಯನು ಯಾರು ಎಂಬುದಾಗಿ ನೋಡುವಾಗ ಯೋಹಾನು ಬಂದಲ್ಲಿ ನಿಲ್ಲುತ್ತಾನೆ. ಶಿಷ್ಯನಾಗಿರುವಂತ ಯೋಹಾನನಿಗೆ ಯೇಸು ಸ್ವಾಮಿ, ಅಮ್ಮ ಇಗೋ ನಿನ್ನ ಮಗನು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಆ ಮಗನು ಯಾರು ಅಂದ್ರೆ ಅವನು ಕೂಡ ತುಂಬಾ ಶಾಂತ ಗುಣವುಳ್ಳವನು, ಸಾತ್ವಿಕನು, ತುಂಬಾ ತಾಳ್ಮೆ ಉಳ್ಳವಂತವನು, ಸಮಾಧಾನವಾಗಿರುವಂತವನು. ಅವನಲ್ಲಿ ಯಾವುದೇ ಗಡ್ಬಿಡಿ ಇರಲ್ಲ. ಯಾಕೆಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ, ಕೆಲವೊಂದು ಸಂದೇಶಗಳಲ್ಲಿ ಯೇಸು ಸ್ವಾಮಿ ಸುವಾರ್ತೆಗಳನ್ನು ಸಾರುತ್ತಿರುವಾಗ ಕ್ಷಮಿಸುವಂತ ಮನಸ್ಸನ್ನು, ಕರುಣೆಯ ಮನಸ್ಸನ್ನು, ದೇವರಲ್ಲಿ ಯಾವ ರೀತಿಯಾಗಿ ನಡೀಬೇಕು, ದೇವರ ಆಜ್ಞೆಗಳಾಗಿ ಯಾವ ರೀತಿಯಾಗಿ ಅನುಸರಿಸಿ ನಡೀಬೇಕೆಂಬ ವಿಷಯಗಳನ್ನು ಕುರಿತು ಅವನು ಯೇಸು ಸ್ವಾಮಿ ಹತ್ರ ಕಲಿತುಕೊಂಡಿದ್ದಾನೆ. ಆದುದರಿಂದ ಎಲ್ಲವನ್ನು ಕಲ್ತಂತ ಮ-, ಶಿಷ್ಯನ ಕೂಡನೆ ಯೇಸು ಸ್ವಾಮಿ ತನ್ನ ತಾಯಿಯನ್ನು ಒಪ್ಪಿಸುತ್ತಾ ಇದ್ದಾನೆ. ಯಾಕೆ ಅಂದ್ರೆ ತನ್ನ ತಾಯಿಗೆ ಯಾರೊಟ್ಟಿಗೆ ಇದ್ರೆ ಸಮಾಧಾನ, ಯಾರೊಟ್ಟಿಗೆ ಇದ್ರೆ ನೆಮ್ಮದಿ, ಯಾರೊಟ್ಟಿಗೆ ಇದ್ರೆ ಭದ್ರತೆ ಎಂಬುದನ್ನು ಯೇಸು ಸ್ವಾಮಿ ಎಲ್ಲವನ್ನು ತಿಳಿದುಕೊಂಡು ಆ ಶಿಷ್ಯನ ಕೈಯಲ್ಲಿ ಯೇಸು ಸ್ವಾಮಿ ತನ್ನ ತಾಯಿಯನ್ನು ಒಪ್ಪಿಸುತ್ತಾ ಇದ್ದಾನೆ. ಇವತ್ತು ನಾವು ನೋಡುವಾಗ ಕೆಲವೊಂದು ಬರೀ ನಮಗೆ ಕೂಡ ಕೆಲವೊಂದು ಶಾಪಗಳು ಬರುತ್ತಾ ಇದೆ. ಯಾಕೆ ಅಂತಂದ್ರೆ ನಮ್ಮ ಹೆತ್ತೆ ತಂದೆ ತಾಯಿಗಳನ್ನು ಕೂಡ ಎಲ್ಲೋ ಒಂದು ಕಡೆ ನಾವು ಗೌರವಿಸುತ್ತಾ ಇಲ್ಲ, ಸನ್ಮಾನಿಸುತ್ತಾ ಇಲ್ಲ. ಅವರಿಗೆ ಉಲ್ಟಾ ನಾವ್ ಏನ್ ಮಾಡ್ತಾ ಇದೀವಿ, ಇನ್ನೂ ನನ್ಗೆ ನೀನ್ ಏನ್ ಮಾಡಿದ್ಯಾ, ನನ್ಗೆ ಏನ್ ಮಾಡಿದ್ಯಾ ಎಂಬುದಾಗಿ ಪ್ರಶ್ನೆ ಮಾಡ್ತಾ ಇದೀವಿ. ಆದ್ರೆ ಅವರು ನಮ್ಮನ್ನು ಹೆತ್ತಿದೇ ದೊಡ್ಡದು, ನಮ್ಮನ್ನು ಸಾಕಿರೋದೇ ದೊಡ್ಡದು, ನಮ್ಮನ್ನು ಕಲಿಸಿರೋದೇ ದೊಡ್ಡದು, ನಮ್ಮನ್ನು ಉನ್ನತ ಸ್ಥಾಯಿಗೆ ನಿಲ್ಲಿಸಿರೋದೇ ದೊಡ್ಡದು. ಇಷ್ಟೆಲ್ಲ ಅವ್ರು ಮಾಡಿದ್ರು ಕೂಡ ತಮ್ಮ ಹೊಟ್ಟೆ ಬಟ್ಟೆಗಳನ್ನೆಲ್ಲ ಕಟ್ಟಿಕೊಂಡು ನಮಗೋಸ್ಕರ, ಅಂದ್ರೆ ಮಕ್ಕಳಿಗೋಸ್ಕರ ಎಲ್ಲಾ ತ್ಯಾಗವನ್ನು ಮಾಡಿದಂತ ತಂದೆ ತಾಯಿಗಳನ್ನು ನಾವು ಪ್ರಶ್ನೆ ಮಾಡಿದರೆ ನಮ್ಮ ದೀಪವು ಮಧ್ಯರಾತ್ರಿಯಲ್ಲಿ ಆರಿ ಹೋಗುತ್ತದೆ. ಎಂದಿಗೂ ನಾವು ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡುವಷ್ಟು ದೊಡ್ಡವರು ನಾವಲ್ಲ. ಯಾಕಂದ್ರೆ ತಂದೆ ತಂದೆನೇ, ತಾಯಿ ತಾಯಿನೇ, ಮಕ್ಕಳು ಮಕ್ಕಳೇ ಅಲ್ವಾ? ಒಂದು ದಿನ ನೀವು ನಿಮಗೆ ಮದುವೆ ಆಗಿ ನೀವು ತಂದೆ ತಾಯಿ ಆಗುವಾಗ ಅದ್ರದ್ದು ಬೆಲೆ, ಅದ್ರದ್ದು ದುಃಖ, ಅದ್ರದ್ದು ಕಷ್ಟ, ಅದ್ರದ್ದು ಏನೆಂಬುದನ್ನು ನೀವು ತಿಳ್ಕೊಂತೀರ. ಅಲ್ಲಿವರೆಗೂ ಮಾ ನೀನ್ ಏನ್ ಮಾಡಿದೀಯಮ್ಮ ನೀನ್ ನನ್ಗೆ, ಪಾ ನೀನ್ ಏನ್ ಮಾಡಿದೀಯ ನೀನ್ ನನ್ಗೆ ಅಂತ ನಾವ್ ಹೇಳ್ತೀವಿ ಅಲ್ವಾ? ಆದ್ರೆ ಅವರು ತಂದೆ ತಾಯಿ ಆದ್ಮೇಲೆ ಅದನ್ನ ತಿಳ್ಕೊಂತಾರೆ. ನೋಡ್ರಿ, ಇನ್ನು ಕೆಲವೊಂದು ವಾಕ್ಯಗಳನ್ನು ನಾವು ನೋಡೋಣ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ನಾವು ನೋಡೋಣ.
నీ దేవుడైన యెహోవా నీకు అనుగ్రహించు నీ దేశంలో నీవు దీర్ఘాయుష్మంతుడగునట్లు నీ తండ్రిని తల్లిని సన్మానింపుము.
ಹಲ್ಲೆಲೂಯಾ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ. ಅಂದ್ರೆ ಏನು? ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಕೆಲವೊಬ್ರು ಮಕ್ಕಳು ಇದ್ದಾರೆ, ಇವತ್ತಿಗೂ ಇದ್ದಾರೆ, ಅದು ಚಿಕ್ಕವರಾಗಿರಬಹುದು, ದೊಡ್ಡವರಾಗಿರಬಹುದು, ಅವ್ರ ಅಜ್ಜ ಅಜ್ಜಿ ಕೂಡ ಆಗಿರಬಹುದು. ಆದ್ರೂ ಕೂಡ ಅವ್ರ ಕಾಲದ ಜನ್ರೇಷನ್ ಬೇರೆ, ಈಗಿನ ಕಾಲದ ಜನ್ರೇಷನ್ ಬೇರೆ. ಅವ್ರ ಏನಂತಾರೆ ಗೊತ್ತಾ? ಮಾ, ಇವಾಗಿನ ಕಾಲ ಜನ್ರೇಷನ್ ನಿನ್ಗೇನ್ ಗೊತ್ತೈತಮ್ಮ, ನಿನ್ಗೇನ್ ಗೊತ್ತೈತಿ, ನಮ್ ಟೇಸ್ಟ್ ಬೇರೆ ಅಮ್ಮ ಅಂತ ಹೇಳ್ತಾರೆ. ಆದ್ರೆ ಆವಾಗಿನ ಕಾಲದ ಜನ್ರೇಷನ್ ತಂದೆ ತಾಯಿಗಳು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ನಮ್ಮ ಮಕ್ಕಳಿಗೆ ಒಳ್ಳೆ ಬಟ್ಟೆಗಳನ್ನು ಕೊಡಬೇಕು, ಮೈ ತುಂಬ ಇರುವಂತ ಬಟ್ಟೆಗಳನ್ನು ಕೊಡಬೇಕು, ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಅವ್ರು ಬೇಕಾಗಿರುವಂತ ಎಲ್ಲವನ್ನು ನಾವು ಕೂಡ ಒದಗಿಸಬೇಕೆಂಬುದಾಗಿ ಅನ್ಕೊಳ್ತಾರೆ. ಆದ್ರೆ ಇವಾಗಿನ ಕಾಲದ ಜನ್ರೇಷನ್ ಮಕ್ಳು ಏನಂತಾರೆ ಗೊತ್ತಾ? ಮಾ, ಈಗಿನ ಕಾಲದ ಜನ್ರೇಷನ್ ಬೇರೆ ತರ ಇದೆ, ನಮ್ಮ ಪಾಡಿಗೆ ನಮ್ಗೆ ಬಿಟ್ಬಿಡ್ರಿ ಅಂತಾರೆ. ಆದ್ರೆ ಅದನ್ನ ನೀವು ತಂದೆ ತಾಯಿಗಳ ಮಾತುಗಳನ್ನು ಕೇಳಿ ಅದನ್ ಪ್ರಕಾರ ನೀವು ನಡೆಯುವುದಾದ್ರೆ, ತಂದೆ ತಾಯಿಗಳ ಮಾತುಗಳ ಅನುಸಾರವಾಗಿ ನೀವು ನಡೆಯುವುದಾದ್ರೆ ದೇವರು ಅನುಗ್ರಹಿಸುವಂತ ದೇಶದಲ್ಲಿ ನಾವು ಬಹುಕಾಲ ಇರುತ್ತೀವಿ. ಯಾಕೆ ಅಂತಂದ್ರೆ ಈ ವಾಕ್ಯವನ್ನು ನಾನು ತಗೊಂತಾ ಇದ್ದೀನಿ ಅಂದ್ರೆ, ಇವತ್ತಿನ ಜನರೇಷನ್ ಅಲ್ಲಿ ನಾವು ಹಾಕೊಳ್ಳುವಂತ ಬಟ್ಟೆಗಳು, ನಾವು ಹಾಕೊಳ್ಳುವಂತ ಒಂದು ತಿನ್ನುವಂತ ವಸ್ತುಗಳು, ನಾವು ಮಾಡುವಂತ ಕ್ರಿಯೆಗಳು ಕೆಲವು ಬಾರಿ ಅದು ನಮಗೆ ಅಪಾಯಕರವಾದಂತ ರೀತಿಯಲ್ಲಿ ತಂದು ಬಿಡುತ್ತಾ ಇದೆ. ಈಗ ಯೇಸು ಸ್ವಾಮಿಗೆ ಕೂಡ ಏನು, ಯಾಕೆ ಈ ಆಜ್ಞೆಗಳನ್ನು ಕೈಗೊಂಡಿದ್ದಾನೆ ಅಂತಂದ್ರೆ, ದೇವರು ಹೇಳಿದ ಪ್ರಕಾರ, ಒಂದು ವೇಳೆ ಯೆಹೋವ ದೇವರು ಹೇಳಿದ ಪ್ರಕಾರ ಯೇಸು ಸ್ವಾಮಿ ಕೂಡ ತನ್ನ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಸನ್ಮಾನಿಸದೆ ಹೋಗಿದ್ದರೆ ಪರಲೋಕ ರಾಜ್ಯದಲ್ಲಿರುವಂತ ಯೇಸು ಕ್ರಿಸ್ತನಿಗೆ ಆ ಪರಲೋಕ ರಾಜ್ಯದ ಬಾಗಿಲುಗಳು ತೆರೆಯಲ್ಪಡುವುದಿಲ್ಲ. ಆದುದರಿಂದ ಯೇಸು ಸ್ವಾಮಿ ಏನ್ ಮಾಡಿದಾನೆ, ಚಿಕ್ಕ ವಯಸ್ಸಿನಿಂದನೂ ತಂದೆ ತಾಯಿಗಳನ್ನು ಸನ್ಮಾನಿಸುತ್ತಾ ಈ ಆಜ್ಞೆಗಳನ್ನ ಕೈಗೊಂಡು ನಡೀತಾ ಇದ್ರೂ ಕೂಡ ಜೊತೆಗೆ ಮಾದರಿಯಾಗಿ ನಡೆದನಂತೆ. ಆಮೇನ್, ಹಲ್ಲೆಲೂಯಾ. ತನ್ನ ಕಷ್ಟದಲ್ಲೂ ಕೂಡ, ತನ್ನ ಕಣ್ಣೀರಿನಲ್ಲೂ ಕೂಡ, ತನ್ನ ವೇದನೆಯಲ್ಲೂ ಕೂಡ, ತನ್ನ ನೋವಿನಲ್ಲೂ ಕೂಡ ಆತನು ತನ್ನ ತಾಯಿಗೆ ಮಾಡಬೇಕಾಗಿರುವಂತ ಸನ್ಮಾನವನ್ನಾಗಲಿ, ಗೌರವನಾಗಲಿ, ಭದ್ರತೆಯನ್ನಾಗಲಿ ಆತನು ಎಲ್ಲೂ ಕೂಡ ಬಿಟ್ಟು ಕೊಡಲಿಲ್ಲ. ಹಾಗೆ ತಾಯಿ ಕೂಡ ಆತನನ್ನು ಯಾವ ರೀತಿಯಾಗಿ ಬೆಳೆಸಿದಳು ಎಂಬುದನ್ನು ಕುರಿತು ನಾವು ಈ ವಾಕ್ಯದ ಪ್ರಕಾರ ನೋಡಬಹುದು. ಯಾಕಂದ್ರೆ ತಾಯಿ ತನ್ನ ಮಗನು ಸನ್ಮಾನಿಸುವ ರೀತಿಯಲ್ಲಿ ಬೆಳೆಸಿದಳಂದ್ರೆ ಆಕೆ ಪವಿತ್ರವಂತಳಾಗಿ, ಪರಿಶುದ್ಧಳಾಗಿ ಜೀವಿಸಿ ಪರಿಶುದ್ಧಳಾಗಿ ತನ್ನ ಮಗನನ್ನು ಬೆಳೆಸಿದರಿಂದಲೇ ಪರಲೋಕ ರಾಜ್ಯದಲ್ಲಿರುವಂತ ದೇವರ ಚಿತ್ತವನ್ನು ನಡೆಸುವುದಕ್ಕೂ ಕೂಡ ಅದು ಅನುಗುಣವಾಗಿತ್ತು. ಆಮೇನ್, ಹಲ್ಲೆಲೂಯಾ. ಈಗ ಎಷ್ಟು ಮಕ್ಕಳನ್ನು ನಾವು ನೋಡ್ತಾ ಇರ್ಬೋದು, ಕೆಲವೊಂದು ಪಾಸ್ಟರ್ಸ್ ಮಕ್ಕಳಲ್ಲೇ ನಾವು ನೋಡಬಹುದು. ಎಲ್ಲಾ ಪಾಸ್ಟರ್ಸ್ ಮಕ್ಕಳ ಮೇಲೆ ಸೈತಾನನು ಯಾಕೆ ದೊರೆತನ ಮಾಡ್ತಾ ಇದ್ದಾನಂದ್ರೆ, ತಂದೆ ತಾಯಿಗಳ ಮಾತುಗಳನ್ನು ಕೇಳ್ಬಿಟ್ರೆ, ಆ ತಂದೆ ತಾಯಿ ಮಾತುಗಳಿಗೆ ವಿಧೇಯತೆಯನ್ನು ತೋರಿಸ್ಬಿಟ್ರೆ, ಎಲ್ಲಿ ಇವರ ಮುಖಾಂತರ ಪರಲೋಕ ರಾಜ್ಯದಲ್ಲಿ ಅನೇಕ ಆತ್ಮಗಳು ಸೇರಿಸಲ್ಪಡುತ್ತದೋ ಎಂಬುದಾಗಿ ಸೈತಾನನು ಮೊದಲನೇ ಟಾರ್ಗೆಟ್ ಏನ್ ಮಾಡಿದ್ದಾನೆ? ಅವಿಧೇಯತೆ ಎಂಬ ಆಯುಧವನ್ನು ತಗೊಂಡಿದ್ದಾನೆ. ಆ ಅವಿಧೇಯತೆ ಎಂಬ ಆಯುಧವನ್ನು ತಗೊಂಡಿರುವುದರಿಂದ ಮೊಟ್ಟ ಮೊದಲನೇ ದೇವರ ಆಜ್ಞೆಗಳಲ್ಲಿ ಕತ್ತರಿಸುವಂತಹ ವಿಷಯವೇನು? ಅವಿಧೇಯತೆ. ಆ ಅವಿಧೇಯತೆ ತಗೊಂಡು ಬಂದ್ರೆ ದೇವರ ರಾಜ್ಯಕ್ಕೆ ಆತ್ಮಗಳನ್ನು ಸೇರಿಸಲಿಕ್ಕೆ ಆಗುದಿಲ್ಲ, ದೇವರ ಚಿತ್ತವನ್ನು ನೆರವೇರಿಸಲಿಕ್ಕೆ ಆಗುದಿಲ್ಲ, ತಂದೆ ತಾಯಿಗಳನ್ನು ಸನ್ಮಾನಿಸಲಿಕ್ಕೆ ಆಗುವುದಿಲ್ಲ. ಆ ಅವಿಧೇಯತೆ ಎಂಬ ಒಂದು ಆಯುಧವನ್ನು ತೆಗೆದುಕೊಂಡು ಅನೇಕ ಕ್ರೈಸ್ತರ ಕುಟುಂಬಗಳಲ್ಲಿ, ಕ್ರೈಸ್ತರಲ್ಲಿ, ಕ್ರೈಸ್ತರ ವ್ಯಕ್ತಿಗತ ಜೀವಿತವನ್ನೇ ನಾಶ ಮಾಡುತ್ತಾ ಇರುವಂತದ್ದು ಒಂದು ಆಯುಧವು ಅವಿಧೇಯತೆಯು. ಆದ್ರೆ ಯೇಸು ಸ್ವಾಮಿ ಎಲ್ಲವನ್ನು ಮಾದರಿಯಾಗಿ ತೋರಿಸುವುದಕ್ಕೆ ತನ್ನ ಶಿಲುಬೆಯಲ್ಲೂ ಕೂಡ ಈ ಆಜ್ಞೆಯನ್ನು, ದೇವರ ಆಜ್ಞೆಯನ್ನು ವಿಧೇಯತೆಯಿಂದ ನಡೆದುಕೊಂಡನಂತೆ. ಆಮೇನ್, ಹಲ್ಲೆಲೂಯಾ. ನಾವು ಆತನ ಆಜ್ಞೆಯನ್ನು ವಿಧೇಯತೆಯಿಂದ ನಡೆದುಕೊಳ್ಳುವುದಾದ್ರೆ ಪರಲೋಕ ರಾಜ್ಯದಲ್ಲಿರುವಂತ ದೇವರ ನಮಗೆ ಆಜ್ಞಾಪಿಸಿರುವಂತ ನಾವು ಆಜ್ಞೆಗಳಂತೆ ನಡೆದುಕೊಂಡಾಗ ಪರಲೋಕದ ಬಾಗಿಲುಗಳು ಕೂಡ ನಮಗೆ ತೆರೆಯಲ್ಪಡುತ್ತದೆ. ಆಮೇನ್, ಹಲ್ಲೆಲೂಯಾ. ನೋಡ್ರಿ, ಹಾಗೆ ಯಾಜಕ ಕಾಂಡ ಇಪ್ಪತ್ತನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಕೂಡ ನಾವು ನೋಡಬಹುದು. ಯಾಜಕ ಕಾಂಡ ಇಪ್ಪತ್ತನೇ ಅಧ್ಯಾಯ ಒಂಬತ್ತನೇ ವಚನ. ತಂದೆಯನಾಗಲಿ ತಾಯಿಯನಾಗಲಿ ದೂಷಿಸುವವನಿಗೆ ಮರಣ ಶಿಕ್ಷೆಯಾಗಬೇಕು. ತಂದೆ ತಾಯಿಗಳನ್ನು ದೂಷಿಸಿದರಿಂದ ಅವನಿಗೆ ಸಂಭವಿಸಿದ ಮರಣ ಶಿಕ್ಷೆಗೆ ಅವನೇ ಕಾರಣನು. ಇಲ್ಲಿ ತಂದೆ ತಾಯಿಗಳನ್ನು ದೂಷಿಸುವವನಿಗೆ ಮರಣ ಶಿಕ್ಷೆ ಆಗ್ಬೇಕು. ಈಗ ನಾವು ಲೋಕದಲ್ಲಿ ಪ್ರೆಸೆಂಟ್ ನಮ್ಮ ಜೀವಿತದಲ್ಲಿ ನಡೀತಾ ಇರುವಂತ ಕಾರ್ಯಗಳೇನಂದ್ರೆ, ಎಲ್ಲೋ ಒಂದು ಕಡೆ ನಮ್ಮ ತಂದೆ ತಾಯಿಗಳನ್ನು ನಾವು ದೂಷಿಸುತ್ತಾ ಇದ್ದೇವೆ, ಎಲ್ಲೋ ಒಂದು ಕಡೆ ನಮ್ಮ ತಂದೆ ತಾಯಿಗಳಿಗೆ ನಾವು ದುಃಖ ಪಡಿಸ್ತಾ ಇದ್ದೇವೆ, ಎಲ್ಲೋ ಒಂದು ಕಡೆ ಅವರಿಗೆ ಬೇಸರವನ್ನು ಉಂಟು ಮಾಡ್ತಾ ಇದ್ದೇವೆ, ತಂದೆ ತಾಯಿಗಳಿಗೆ ದುಃಖವನ್ನು ತರ್ತಾ ಇದ್ದೇವೆ. ಅವರ ಮಾತಿಗೆ ಅವಿಧೇಯತೆಯನ್ನು ತೋರಿಸ್ತಾ ಇರೋದರಿಂದ, ಅವರ ಮನಸ್ಸು ನೋಯಿಸಿದರಿಂದ ನಮಗೆ ನಾವೇ ಮರಣ ಶಿಕ್ಷಣವನ್ನು ಹೊಂದಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಮರಣಕ್ಕೆ ನಾವೇ ಕಾರಣವಾಗಿದ್ದೇವೆ ಎಂಬುದಾಗಿ ಸತ್ಯವೇದದಲ್ಲಿ ಹೇಳ್ತಾ ಇದೆ. ಯಾಕೆ?
ಕೆಲವೊಂದು ಎಕ್ಸಾಂಪಲ್ ನಾನು ಹೇಳ್ತೇನೆ. ತಂದೆ ತಾಯಿ ಒಳ್ಳೆ ಬುದ್ಧಿ ಮಾತುಗಳನ್ನು ಹೇಳಿರ್ತಾರೆ, ಇಂಥ ಸ್ಥಳಕ್ಕೆ ಹೋಗ್ಬೇಡ್ರಿ, ಇಂಥ ಸ್ಥಳದಲ್ಲಿ ನಿಲ್ಬೇಡ್ರಿ, ಇಂಥ ಸ್ಥಳದಲ್ಲಿ ಕೂತ್ಕೋಬೇಡ್ರಿ, ಇಂಥವರ ಕೆಟ್ಟ ಸಹವಾಸದಲ್ಲಿ ನೀವು ಸಹವಾಸವನ್ನು ಮಾಡಬೇಡ್ರಿ ಎಂಬುದಾಗಿ ತಂದೆ ತಾಯಿಗಳು ಹೇಳಿದ್ರೆ, ಮಾ ನಿನ್ಗೇನ್ ಗೊತ್ತಮ್ಮ, ಅವ್ರು ನನ್ನ ಕ್ಲೋಸ್ ಫ್ರೆಂಡು, ಮಾ ನಿನ್ಗೇನ್ ಗೊತ್ತಮ್ಮ, ಅವ್ರು ನನ್ನ ಬೆಸ್ಟ್ ಫ್ರೆಂಡು, ಮಾ ನಿನ್ಗೇನ್ ಗೊತ್ತಮ್ಮ, ಅವರು ನನ್ಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದವರು ಎಂಬುದಾಗಿ ಹೇಳ್ತೇವೆ. ಆದ್ರೆ ನಿನಗಿಂತ ಮುಂಚಿತವಾಗಿ ಹುಟ್ಟಿದವರು ನಿನ್ನ ತಂದೆ ತಾಯಿ. ಆಮೇನ್. ನಿನಗಿಂತ ಮುಂಚಿತವಾಗಿ ಅವ್ರಿಗೆ ಒಳ್ಳೆ ಅನುಭವ ಇದೆ. ನೀನು ಹುಟ್ಟಿ ಹದಿನೆಂಟು ಹತ್ತೊಂಬತ್ತು ವಯಸ್ಸಿರಬಹುದು, ಆದ್ರೆ ನಿನಗಿಂತ ಒಳ್ಳೆ ಅನುಭವ ಅವರಿಗೆ ನಲವತ್ತು ಐವತ್ತು ವರ್ಷ ಅನುಭವ ಇರುತ್ತೆ. ಈಗ ಇದರಲ್ಲಿ ಯಾರು ಸೀನಿಯರು? ತಂದೆ ತಾಯಿಗಳೇನೆ ಸೀನಿಯರ್ ಅಲ್ವಾ? ಸೊ ಅವರ ಅನುಭವದ ಮುಂದೆ ನಾವೆಲ್ಲ ಝೀರೋ ಅಲ್ವಾ? ಸೊ ಆ ಅನುಭವದ ಮುಖಾಂತರ ಅವ್ರು ಹೇಳ್ತಾರೆ, ಅಮ್ಮ ಇದು ಕೆಸರು, ಇದು ಒಳ್ಳೇದು, ನಿನ್ಗೆ ಒಳ್ಳೆ ದಾರಿಯಲ್ಲಿ ಹೋಗ್ಬೇಕಾ ಕೆಸರಲ್ಲಿ ಹೋಗ್ಬೇಕಾ ಎಂಬುದಾಗಿ ನಿನ್ನ ತಂದೆ ತಾಯಿ ನಿನ್ಗೆ ಹೇಳಿದರೆ ಅದನ್ನ ಪ್ರಕಾರ ನೀನ್ ನಡಿಬೇಕು. ಒಳ್ಳೇದ್ರಲ್ಲೇ ನಡಿಬೇಕು ಅಂತಂದಾಗ ಅದನ್ನ ನಾವು ಪಾಲಿಸ್ಬೇಕು. ಇಲ್ಲಮ್ಮ ಇದು ಸ್ವಲ್ಪ ಶಾರ್ಟ್ ಕಟ್ ರೂಟು, ಸ್ವಲ್ಪ ಒಂದ್ ಎರಡು ಹೆಜ್ಜೆ ಇಟ್ರೆ ನಾನ್ ದಾಟ್ಬಿಡ್ತೀನಿ ಅಂತ ನಾವು ಅನ್ಕೋಬಹುದು. ಆ ಎರಡು ಹೆಜ್ಜೆ ದಾಟಿದ ತಕ್ಷಣ ಅಲ್ಲಿ ಒಂದು ದೊಡ್ಡ ತೆಗ್ಗಿರುತ್ತೆ. ಆ ಎರಡು ಹೆಜ್ಜೆ ದಾಟಿದ ತಕ್ಷಣ ತೆಗ್ಗಿರುತ್ತೆ. ಆ ತೆಗ್ಗನ್ನು ದಾಟ್ಲಿಕ್ಕೆ ಆದ್ರೆ ಪರವಾಗಿಲ್ಲ, ದಾಟ್ಲಿಕ್ಕೆ ಆಗದೆ ಆ ತೆಗ್ಗಿನಲ್ಲಿ ಬಿದ್ಬಿಟ್ರೆ ಯಾರು ಎಬ್ಬಿಸ್ತಾರೆ? ನಷ್ಟ ಯಾರಿಗಾಯ್ತು ಇವಾಗ? ಕಾಲ್ ಮುರ್ಕೊಂಡ್ರಿ, ಕೈ ಮುರ್ಕೊಂಡ್ರಿ, ತಲೆನೂ ಮುರ್ಕೊಂಡ್ರಿ, ಹೋಗ್ಲಿ ಕಡೆಗೆ ಸತ್ತ ಹೋಗ್ಬಿಟ್ರು, ಯಾರಿಗೆ ನಷ್ಟ?
ತಂದೆ ತಾಯಿ ತಂದೆ.
ಯಾರಿಗೆ ನಷ್ಟ?
ಮಕ್ಕಳಿಗೆ ಕಷ್ಟ.
ಮಕ್ಕಳಿಗೆ ನಷ್ಟ. ಅದೇ ತಂದೆ ತಾಯಿ ಮಾತನ್ನು ಕೇಳಿ ಸರಿಯಾದಂತ ಮಾರ್ಗದಲ್ಲಿ ನಡೆದಿದ್ರೆ ನಿಮ್ ಕೈ ಮುರಿತಿರ್ಲಿಲ್ಲ, ಕಾಲು ಮುರಿತಿರ್ಲಿಲ್ಲ, ತಲೆ ಮುರಿತಿರ್ಲಿಲ್ಲ, ನೀವು ನೀವೇ ಕಾರಣರಾಗ್ತಿರ್ಲಿಲ್ಲ ನಿಮ್ಮ ಸಾವಿಗೆ. ಅದೇ ತಂದೆ ತಾಯಿ ಹೇಳಿರುವಂತ ಮಾರ್ಗದಲ್ಲಿ ನಾವು ನಡೆದಿದ್ರೆ ಸಜೀವರಾಗಿ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ ವಿಧೇಯರಾಗಿ ದೇವರ ಅನುಗ್ರಹಿಸುವಂತ ಈ ದೇಶದಲ್ಲಿ ನಾವು ಬಹುಕಾಲ ಬದುಕಿ, ಇದಲ್ಲದೆ ಮತ್ತೆ ಪರಲೋಕ ರಾಜ್ಯದಲ್ಲಿರುವಂತ ಪರಲೋಕ ರಾಜ್ಯದಲ್ಲಿರುವಂತ ಬಾಗಿಲು ಕೂಡ ತೆರೆಯಲ್ಪಟ್ಟು ನಾವು ಅಲ್ಲೂ ಕೂಡ ಬಹುಕಾಲ ಬದುಕುವಂತವರಾಗಿರುತ್ತೇವೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾನೆ, ಆತನು ಆಜ್ಞಾಪಿಸಿರುವಂತ ಆಜ್ಞೆಗಳು ಅಲ್ಲಿ ನಾವು ಪಾಲು ಹೊಂದಿ ಆಜ್ಞೆಗಳ ಅನುಸಾರವಾಗಿ ನಾವು ನಡೆಯುವುದಾದ್ರೆ ಆತನು ನಮಗೆ ಉನ್ನತ ಸ್ಥಾಯಿಯಲ್ಲಿ ನಿಲ್ಲಿಸುವಂತವನಾಗಿದ್ದಾನೆ. ಅದಕ್ಕೆ ಆ ತಾಯಿಗೆ ಸರಿಯಾದಂತ ಮಗನು ಯಾರು ಎಂಬುದಾಗಿ ನೋಡುವಾಗ ತನ್ನ ಪ್ರೀತಿಯ ಶಿಷ್ಯನೆಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ಆ ಪ್ರೀತಿ ಶಿಷ್ಯನನ್ನೇ ದೇವರು ಯಾಕೆ ಆರಿಸ್ಕೊಂಡ್ರು ಅಂತಂದ್ರೆ, ಆ ತಾಯಿಗೆ ಇರುವಂತ ಗುಣಲಕ್ಷಣಗಳು ಆ ಮಗನಿಗಿರುವಂತ ಗುಣಲಕ್ಷಣಗಳಿಗೆ ಒಂದಕ್ಕೊಂದು ಹೋಲಿಕೆ ಆಗಿದೆ.
ಆ ತಾಯಿಗೆ ಆ ಮ-, ಶಿಷ್ಯನಿಗಿರುವಂತ ವ-, ಒಂದೇ ಹೋಲಿಕೆಯಾಗಿರುವಂತ ಗುಣಲಕ್ಷಣ ಇರುವುದರಿಂದ ಆತನ ಚಿತ್ತವನ್ನು ನೆರವೇರಿಸಲಿಕ್ಕೆ ಇವರಿಗೆ ಅದು ಅನುಕೂಲವಾಯಿತು. ನೋಡ್ರಿ, ಹಾಗೆ ಯಾಜಕಕಾಂಡ ಹತ್ತೊಂಬತ್ತು ಮೂರನೇ ವಚನದಲ್ಲಿ ನಾವು ನೋಡುವಾಗ, ಪ್ರತಿಯೊಬ್ಬನು ತನ್ನ ತಂದೆ ತಾಯಿಗಳ ವಿಷಯದಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು, ನಾನು ನೇಮಿಸಿರುವ ಸಬ್ಬತ್ ದಿನಗಳನ್ನು ಆಚರಿಸಬೇಕು, ನಾನು ನಿಮ್ಮ ದೇವರಾದ ಯೆಹೋವನು. ಹಲ್ಲೆಲೂಯಾ. ಏನಂತೆ? ಪ್ರತಿಯೊಬ್ಬನು ತನ್ನ ತಂದೆ ತಾಯಿಗಳ ವಿಷಯದಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು. ಇವಾಗ ಯೇಸು ಸ್ವಾಮಿಯಲ್ಲಿರುವಂತ ಭಯಭಕ್ತಿ ಎಂತದು ಅಂತಂದ್ರೆ, ತನ್ನ ತಾಯಿ ಮೇಲೆ ಇರುವಂತ ಒಂದು ಭಕ್ತಿ, ತನ್ನ ತಾಯಿಗೆ ಯೆಹೋವ ದೇವರ ಮೇಲೆ ಇದ್ದಂತ ಭಕ್ತಿ, ಅದು ಹಂಗೆ ಜನರೇಷನ್ ಜನರೇಷನ್ ಆಗಿ ಅದು ಬೆಳ್ಕೊಂಡು ಬಂದಿದೆ. ಈಗ ಆ ತಾಯಿ ಯೆಹೋವ ದೇವನನ್ನು ಸನ್ಮಾನಿಸುತ್ತಾ, ಗೌರವಿಸುತ್ತಾ, ಎಲ್ಲಾ ಇಕ್ಕಟ್ಟುಗಳಲ್ಲಿ ಸ್ತುತಿಸುತ್ತಾ, ಎಂಥ ಇಕ್ಕಟ್ಟೆ ಇದ್ರೂ ಕೂಡ ಯೆಹೋವ ದೇವನನ್ನು ಮರೆಯಲು ಎಲ್ಲೂ ಕೂಡ ಬಿಟ್ಟುಕೊಡಲಿಲ್ಲ. ಒಂದು ವೇಳೆ ಯೆಹೋವ ದೇವನನ್ನು ಬಿಟ್ಟುಕೊಂಡಿರುವುದಾದರೆ ಯೇಸು ಸ್ವಾಮಿಯನ್ನು ತೆಗೆದು ಬಿಡಬಹುದಿತ್ತು ಅಲ್ವಾ? ಯಾಕಂದ್ರೆ ಈ ಜಗತ್ತು ಎಲ್ಲಾ ರೀತಿಯಲ್ಲಿ ದೂಷಿಸ್ತಾ ಇದೆ, ಎಲ್ಲಾ ರೀತಿಯಲ್ಲಿ ಅವಮಾನ ಪಡಿಸ್ತಾ ಇದೆ, ಎಲ್ಲಾ ರೀತಿಯಲ್ಲಿ ದುಃಖ ಪಡಿಸ್ತಾ ಇದೆ, ನಾನಾ ಮಾತುಗಳನ್ನು ಆಡ್ತಾ ಇರುವಾಗ ಯಾರಾದ್ರೂ ಇದು ಮದ್ವೆ ಆಗೋದಕ್ಕಿಂತ ಮುಂಚಿತವಾಗಿ ಪ್ರೆಗ್ನೆಂಟ್ ಇದೆ ಅಂತಂದ್ರೆ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತಾರ? ಇಷ್ಟಪಡಲ್ಲ. ಆದ್ರೂ ಕೂಡ ಯೆಹೋವ ದೇವರ ಮಾತುಗಳನ್ನು ಅನುಸಾರವಾಗಿ ವಿಧೇಯತೆಯಿಂದ ಭಯಭಕ್ತಿಯಿಂದ ನಡೆದುಕೊಂಡು ಬಂದದ ಅದೇ ಹೆಜ್ಜೆ ಜಾಡಿಯಲ್ಲಿ ಯೇಸು ಸ್ವಾಮಿಯನ್ನು ಕೂಡ ಆ ತಾಯಿ ಬೆಳೆಸಿದರು. ಅದಕ್ಕೆ ಯೇಸು ಸ್ವಾಮಿಗೆ ಆ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು ಎಂಬ ರೀತಿಯನ್ನು ಮರಿಯಳು ಕಲಿಸಿಕೊಟ್ಟಿದ್ದಾಳೆ ಎಂಬುದನ್ನು ಕೂಡ ನಾವಿಲ್ಲಿ ನೋಡಬಹುದು. ನಾನು ನೇಮಿಸಿರುವ ಸಭಾ ದಿನಗಳನ್ನು ಆಚರಿಸಬೇಕು, ನಾನು ನಿನ್ನ ದೇವರಾದ ಯೆಹೋವನು. ಮೊಟ್ಟ ಮೊದಲನೇದಾಗಿ ನಮ್ಮ ದೇವರಿಗೆ ನಾವು ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು. ನಮ್ಮ ತಂದೆ ತಾಯಿಗಳನ್ನು ನಾವು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಾವು ದೇವರು ಅನುಗ್ರಹಿಸುವಂತ ದೇಶದಲ್ಲಿ ವಾಸಿಸುತ್ತೇವೆ ಮೊದಲನೇದು. ಎರಡನೇದು ಬಹುಕಾಲ ಬದುಕುತ್ತೇವೆ. ಮೂರನೇದು ನಮಗೆ ಸಂಭವಿಸಬೇಕಾಗಿರುವಂತ ಮರಣಕ್ಕೆ ತಪ್ಪಿಸುವಂತದಾಗಿರುತ್ತೆ. ಹಲ್ಲೆಲೂಯಾ. ಆಮೇಲೆ ನಮ್ಮ ದೀಪವು ಸಡನ್ಲಿ ಆರಿ ಹೋಗುವಂತ ಸ್ಥಿತಿಯಲ್ಲಿ ಬರ್ತಾ ಇರುವಾಗ ಎಲ್ಲರ ಪ್ರಾರ್ಥನೆ ಖಂಡಿತವಾಗ್ಲೂ ದೇವರು ಕೇಳ್ತಾನೆ. ಆದ್ರೆ ಮೊಟ್ಟ ಮೊದಲನೇ ಪ್ರಾರ್ಥನೆ ಹೆತ್ತ ತಂದೆ ತಾಯಿಯ ಪ್ರಾರ್ಥನೆಯನ್ನು ಕೇಳುವಂತನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ.
హల్లెలూయా.
ಯಾಕೆಂದ್ರೆ ಆ ತಾಯಿಯ ಒಂದು ಪ್ರೀತಿ, ಆ ತಂದೆಯ ಒಂದು ಪ್ರೀತಿ ಎಲ್ಲಾ ಪ್ರೀತಿಗಿಂತಲೂ ಮೇಲಾಗಿರುವಂತದಾಗಿದೆ.
ಮೊದಲನೇದು ದೇವರೇ, ಅದರಲ್ಲಿ ಏನ್ ಡೌಟ್ ಇಲ್ಲ. ಆದ್ರೆ ಮೊದಲನೇ ಪ್ರೀತಿ ದೇವರದೇ ಆಗಿದ್ರು ಎರಡನೇ ಪ್ರೀತಿ ಯಾರು ಅಂದ್ರೆ ತಂದೆ ತಾಯಿ. ಯಾಕಂದ್ರೆ ಆ ತಾಯಿ ಆ ತಂದೆ ಆ ಮಗು ಹುಟ್ಟುತ್ತೆ ಎಂಬುದಾಗಿ ತಿಳ್ಕೊಂಡ ದಿನದಿಂದ, ಹುಟ್ಟಿದ ದಿನದಿಂದ ಆ ತಾಯಿ ಆ ತಂದೆ ಆ ಮಗು ಮೇಲೆ ಅಷ್ಟೊಂದು ಪ್ರೀತಿ, ಅಷ್ಟೊಂದು ಮಮತೆ, ಅಷ್ಟೊಂದು ಯಾರು ಕೂಡ ಈ ಜಗತ್ತಲ್ಲಿ ಎಷ್ಟು ದೊಡ್ಡ ಆಸ್ತಿ ಅಂತಸ್ತು ಇದೆಲ್ಲ ಕೂಡ ನೋಡಲ್ಲ. ನನ್ನ ಮಕ್ಕಳು ಇದಾರಪ್ಪ, ನನ್ನ ದೊಡ್ಡ ಆಸ್ತಿ ನನ್ನ ಮಗಳು, ನನ್ನ ದೊಡ್ಡ ಆಸ್ತಿ ನನ್ನ ಮಗ, ನನ್ನ ಮಕ್ಕಳೇ ನನ್ನ ದೊಡ್ಡ ಆಸ್ತಿ ಎಂಬುದಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ತಂದೆ ತಾಯಿ ಅಲ್ವಾ? ಅಂತ ತಂದೆ ತಾಯಿಗಳಿಗೆ ಇವತ್ತು ನಾವು ಏನ್ ಮಾಡ್ತಾ ಇದ್ದೀವಿ? ತಂದೆ ತಾಯಿಗಳಾಗಿ ನಿಂತು ನಿಮ್ಮನ್ನು ಜವಾಬ್ದಾರಿಕೆಯಿಂದ ಬೆಳೆಸ್ತಾ ಇರುವಂತ ತಂದೆ ತಾಯಿಗಳಿಗೆ ನೀವ್ ಏನ್ ತೋರಿಸ್ತಾ ಇದ್ದೀರಿ? ತಂದೆ ತಾಯಿಯ ಸ್ಥಾನದಲ್ಲಿದ್ದು ಪ್ರೀತಿಯಿಂದ ಆದರಿಸಿ, ಸನ್ಮಾನಿಸಿ, ಗೌರವಿಸಿ ನಡೆಸ್ತಾ ಇರುವಂತ, ಸಂತೈಸ್ತಾ ಇರುವಂತ ತಂದೆ ತಾಯಿಗಳಿಗೆ ನೀವೇನ್ ಮಾಡ್ತಾ ಇದ್ದೀರಿ? ಮಕ್ಕಳೇ, ನಿಜಕ್ಕೂ ದೇವರ ವಿಷಯವು ಏನು ಅಂದ್ರೆ, ಕೆಲವು ಬಾರಿ ನಮ್ಮ ಜೀವಿತದಲ್ಲಿ ನಡೀತಾ ಇರುವಂತ ಮರಣಕ್ಕೆ ತಪ್ಪಿಸಿಕೊಳ್ಳಬೇಕು ಅಂದ್ರೆ ತಂದೆ ತಾಯಿಗಳಿಗೆ ವಿಧೇಯತೆಯನ್ನು ತೋರಿಸಬೇಕು, ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಗೌರವಿಸಬೇಕು, ಸನ್ಮಾನಿಸಬೇಕು. ಅವರನ್ನು ದೂಷಿಸಲೇಬಾರದು. ಒಂದು ಮಾತು ಕೂಡ ದುಃಖದ ಮಾತನ್ನು ಅವರಿಗೆ ತರಲೇಕೂಡದು. ಒಂದು ವೇಳೆ ತಂದೆ ತಾಯಿಗಳೇ ನನ್ನ ನೋಡ್ತಾ ಇದ್ದಾರ ಏನೋ, ಇಲ್ಲ ಬಿಡು ಅಂತೇಳಿ ನೀವು ತಿಳ್ಕೊಂಡಿರಬಹುದು. ಆದ್ರೆ ನೀವು ಎಲ್ಲೋ ಒಂದು ಕಡೆ ಪೆಟ್ಟು ತಿಂದು ಬಂದ್ರೆ ಕೂಡ ಅದು ತಂದೆ ತಾಯಿಗೆ ನೋವನ್ನು ಉಂಟು ಮಾಡುವಂತದ್ದಾಗಿರ್ತದೆ. ಅದರಿಂದ ಗೌ ಗಮನದಿಂದ ಇರಬೇಕು. ಯಾಕಂದ್ರೆ ದೇವರು ಎಲ್ಲವನ್ನು ನೋಡುವಂತವನಾಗಿದ್ದಾನೆ. ನೋಡ್ರಿ, ಎಫೆಸದವರಿಗೆ ಬರೆದಂತ ಪತ್ರಿಕೆ ಐದು ಎಂಟು ಹತ್ತರಲ್ಲಿ ನೋಡೋಣ.
ఆరు ఆరు నీవు మేలు కలుగునట్లు నీ తండ్రిని తల్లిని సన్మానింపుము, అప్పుడు నీవు భూమి మీద దీర్ఘాయుష్మంతుడవుదువు.
ಐದು ಎಂಟು ಐದು. ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ದಿರಿ, ಆದರೆ ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ.
ಬೆಳಕಿನವರಂತೆ ನಡೆದುಕೊಳ್ಳಿರಿ. ಬೆಳಕಿನ ಫಲವು ಉಪಕಾರದಲ್ಲಿಯೂ ನೀತಿಯಲ್ಲಿಯೂ ಸತ್ಯದಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಕರ್ತನಿಗೆ ಮೆಚ್ಚುಗೆಯಾದದು ಏನೆಂಬುದನ್ನು ಪರಿಶೋಧಿಸಿ ತಿಳ್ಕೊಳ್ಳಿರಿ. ಕತ್ತಲೆಗೆ ಸಂಬಂಧವಾದ ಕೃತ್ಯಗಳಿಂದ ಯಾವ ಪ್ರಯೋಜನವೂ ಬಾರಲಾರದು. ಅವುಗಳಲ್ಲಿ ಪಾಲುಗಾರರಾಗಿರದೆ ಅವುಗಳನ್ನು ಬಯಲಿಗೆ ತಂದು ಖಂಡಿಸಿರಿ. ಕರ್ತನಿಗೆ ಮೆಚ್ಚುಗೆಯಾದುದನ್ನು ಯಾವುದು ಎಂಬುದಾಗಿ ನಾವು ಮೊದಲನೇದಾಗಿ ನೋಡಬೇಕು. ಯಾಕೆ ಅಂದ್ರೆ ಕರ್ತನು ಒಂದಾನೊಂದು ಸಮಯದಲ್ಲಿ ನಮ್ಮನ್ನು ಕತ್ತಲೆಯಲ್ಲಿದ್ದಂಥ ನಮ್ಮನ್ನು, ಸ-, ಪಾಪದಲ್ಲಿದ್ದಂಥ ನಮ್ಮನ್ನು, ಶಾಪದಲ್ಲಿದ್ದಂಥ ನಮ್ಮನ್ನು, ಮರಣ ಅವಸ್ಥೆಯಲ್ಲಿದ್ದಂಥ ನಮ್ಮನ್ನು ದೇವರು ಬಿಡುಗಡೆ ಮಾಡಿದ್ದಾನೆ. ಕತ್ತಲಿದ್ದಂಥ ನಮ್ಮನ್ನು ಬೆಳಕಿಗೆ ತಗೊಂಡು ಬಂದಿದ್ದಾನೆ. ಬೆಳಕಿಗೆ ತಂದ ಮೇಲೂ ಕೂಡ ಮತ್ತೆ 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 ನಾವು ಪಾಪದಲ್ಲಿ, ಶಾಪದಲ್ಲಿ, ಮತ್ತೆ ಮತ್ತೆ ಅನಾರೋಗ್ಯಕ್ಕೆ ಸಂಬಂಧಿಸಿದಂಥ ದಾರಿಯಲ್ಲೇ ನಾವು ನಡೀತಾ ಇದ್ರೆ ಅದು ದೇವರಿಗೆ ಮೆಚ್ಚುಗೆ ಆಗುದಿಲ್ಲ. ಒಂದು ಬಾರಿ ದೇವರು ನಿನ್ನನ್ನು ಬಿಡುಗಡೆ ಮಾಡಿ, ಅಮ್ಮ ಅಪ್ಪ ನೀನ್ ಈ ಕಡೆ ಹೋಗ್ಬೇಡ, ನೀನು ನೆಟ್ಟಗೆ ನಾನ್ ತೋರಿಸುವಂತ ಮಾರ್ಗದಲ್ಲಿ ನಡೆ, ನಾನು ಹೇಳುವಂತ ಮಾರ್ಗದಲ್ಲಿ ನೀನು ನಡೆದರೆ ನೀನು ಮೇಲಾಗ್ತೈತಿ, ಒಳ್ಳೇದಾಗ್ತೈತಿ ಎಂಬುದಾಗಿ ಹೇಳ್ತಾ ಇರುವಂತ ದೇವರ ಮಾತಿಗೆ ನಾವು ವಿಧೇಯತೆಯನ್ನು ತೋರಿಸಿ ನಡೆಯುವುದಾದರೆ ಅವಾಗ ಅದು ದೇವರಿಗೆ ಮೆಚ್ಚುಗೆ ಆಗುತ್ತದೆ. ಆತನು ಹೇಳ್ತಾ ಇದ್ದಾನೆ, ಬೆಳಕಿನವರಂತೆ ನಡೆದುಕೊಳ್ಳಿರಿ. ಬೆಳಕಿನ ಫಲವು ಉಪಕಾರದಲ್ಲಿಯೂ ನೀತಿಯಲ್ಲಿಯೂ ಸತ್ಯದಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಉಪಕಾರವನ್ನು ಮಾಡುವುದನ್ನು ನಾವು ಮರೆಯಬಾರದು. ನೀತಿಯಲ್ಲಿ ಇರುವಂಥದ್ದು ಸತ್ಯವು ಏನೆಂಬುದನ್ನು ಕೂಡ ನಾವು ಮರೆಯಬಾರದು. ಅಂಥವುಗಳನ್ನು ನಾವು ನೋಡಿ ನೋಡಿ ನಾವು ನಡೆಯುವಾಗ ಮಾಡುವಾಗ ಅದು ಕರ್ತನಿಗೆ ಮೆಚ್ಚುಗೆಯಾದದ್ದು. ಕೆಲವು ಬಾರಿ ದೇವರು ಹೇಳ್ತಾನೆ, ನಿನ್ನು ಈಗ ಎಕ್ಸಾಂಪಲ್ ತಂದೆ ತಾಯಿ ಹೇಳ್ತಾರೆ, ಅಮ್ಮ ಇವ್ರಿಗೆ ಗಾಡಿ ಸುಮ್ ಸುಮ್ನೆ ಕೊಡಬೇಡ ದುಷ್ಟರ ಕೈಯಲ್ಲಿ ಎಂಬುದಾಗಿ. ದುಷ್ಟರು ಎಂಬುದಾಗಿ ಗೊತ್ತಿದ್ರು ನೀನು ಕೊಟ್ಟಿದ್ದೆ ಅಂದ್ರೆ ಮುಟ್ಟಾಳು ನೀನ ಅವರ ನಾವೇ ಅಲ್ವಾ? ಅದೇ ರೀತಿಯಾಗಿ ದೇವರು ಕೂಡ ನಮಗೆ ಕೆಲವು ಒಳ್ಳೆ ಒಳ್ಳೆ ವರಗಳನ್ನು, ಉಪಕಾರ ಮಾಡುವಂಥದ್ದನ್ನು, ಉಪಕಾರ ಮಾಡಬಹುದು, ಎಲ್ಲರಿಗೂ ಮಾಡಬಹುದು. ಆದ್ರೆ ಅವನು ದುಷ್ಟನು ಎಂಬುದಾಗಿ ಗೊತ್ತಿದ್ದು, ಅವನು ಕಳ್ಳನು ಎಂಬುದಾಗಿ ಗೊತ್ತಿದ್ದು, ಅವನ ಕಲ್ಲೇ ಕೈಯಲ್ಲೇ ಹೋಗಿ ನೀನು ಮನೆ ಬೀಗ ಕೈ ಕೊಟ್ಟಿದ್ದೀಯ ಅಂದ್ರೆ ಬುದ್ಧಿವಂತನ ಮುಟ್ಟಾಳ? ಮುಟ್ಟಾಳಲ್ವಾ? ಅದಕ್ಕೆ ದೇವರು ಹೇಳ್ತಾ ಇದ್ದಾನೆ, ದೇವರಿಗೆ ಮೆಚ್ಚುಗೆಯಾದದನ್ನು ಯಾವುದು ಎಂಬುದಾಗಿ ಪರಿಶೋಧಿಸಿ ತಿಳ್ಕೊಂಡು ಅದನ್ನ ನಾವು ನೋಡಿ ನಡೆದುಕೊಳ್ಳಬೇಕು. ಅದನ್ನ ಪರಿಶೋಧಿಸಿ ತಿಳ್ಕೊಂಡು ನಡೆಯುವಾಗನೇ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಂಬುದಾಗಿ ಗೊತ್ತಾಗುತ್ತೆ. ಒಳ್ಳೆಯದು ಅಂದಾಗ ಅದು ಬೆಳಕು, ಕೆಟ್ಟದು ಎಂಬುದಾಗಿ ನೋಡುವಾಗ ಅದು ಕತ್ತಲೆ. ಒಳ್ಳೆಯದು ಎಂಬುದಾಗಿ ನೋಡುವಾಗ ಅದು ಪರಿಶುದ್ಧತೆ, ಕೆಟ್ಟದು ಎಂಬುದಾಗಿ ನೋಡುವಾಗ ಅದು ಅಪವಿತ್ರತೆ. ಈಗ ನಾವು ಅಪವಿತ್ರತೆಯಲ್ಲಿ ನಡಿಬೇಕಾ ಪವಿತ್ರತೆಯಲ್ಲಿ ನಡಿಬೇಕಾ ಅಂದಾಗ ಪವಿತ್ರತೆಯಲ್ಲೇ ನಡಿಬೇಕು. ಯಾಕೆಂದ್ರೆ ತಂದೆ ತಾಯಿಯನ್ನು ದೇವರೇನ್ ಹೇಳ್ತಾ ಇದ್ದಾನೆ, ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಎಷ್ಟೊಂದು ಕೆಲವು ಜನರನ್ನು ನಾನು ನೋಡಿದ್ದೇನೆ, ತಂದೆ ತಾಯಿಗಳಿಗೆ ಒಂದು ಕೆಲಸ ಮಾಡುವುದು ಕೂಡ ಭಾರವಾಗಿ ಎಂಬುದಾಗಿ ತಿಳ್ಕೊಂಡ ಜನರು ಕೂಡ ಇದ್ದಾರೆ. ತಂದೆ ತಾಯಿಗಳಿಗೆ ಖರ್ಚು ಮಾಡುವಂಥದ್ದು ಕೂಡ ಭಾರವಾಗಿ ನೋಡ್ತಾ ಇದ್ದಾರೆ. ಯಾಕೆ ನಾನೇನ್ ಮಾಡ್ಬೇಕಾ, ಯಾಕೆ ಈ ಮಕ್ಳಿಲ್ವಾ ಆ ಮಕ್ಳಿಲ್ವಾ ಎಂಬುದಾಗಿ ಹೇಳ್ತಾ ಇದ್ದಾರೆ. ಎಷ್ಟೇ ಮಕ್ಳಿದ್ರು ಕೂಡ ಮೊಟ್ಟ ಮೊದಲನೇದಾಗಿ ಅವರು ನಿಮ್ಗೆ ತಂದೆ ತಾಯಿ. ನಿಮ್ಗೆ ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ಮೊಟ್ಟ ಮೊದಲನೇದಾಗಿ ಅವರು ನಿಮ್ಗೆ ತಂದೆ ತಾಯಿ. ನೀವು ಎಷ್ಟೇ ಉನ್ನತ ಸ್ಥಾಯಿಯಲ್ಲಿ ಇದ್ರೂ ಕೂಡ ಮೊಟ್ಟ ಮೊದಲನೇದಾಗಿ ಅದು ಅವರು ನಿಮಗೆ ತಂದೆ ತಾಯಿ ಎಂಬುದನ್ನು ನೀವು ಮರೆಯದೇ ಕೂಡುದು. ಈಗ ಯೋಹಾನ್ ಶಿಷ್ಯನು ಕೂಡ ಯೇಸು ಸ್ವಾಮಿಯ ತಾಯಿಯನ್ನು ಕೂಡ ತನ್ನ ಮನೆಯಲ್ಲಿ ಇರಿಸಿಕೊಂಡನೆಂಬುದಾಗಿ ವೇದದಲ್ಲಿ ಹೇಳ್ತಾ ಇದೆ. ಅಂದ್ರೆ ತನ್ನ ಮನೆಯಲ್ಲಿ ಇರಿಸಿಕೊಂಡ ಮಾತ್ರಕ್ಕೇನು ಒಂದ್ ಮೂಲೆಯಲ್ಲಿ ಇಕ್ಕೊಮ್ಮ, ನಾನು ಒಂದ್ ಮೂಲೆಯಲ್ಲಿ ಇಕ್ಕೊಂತೀನಿ ಅಂತ ಹೇಳಿದ್ನ? ಇಲ್ಲ. ತನ್ನ ತಾಯಿಯನ್ನು ಯಾವ ರೀತಿಯಾಗಿ ಪರಾಮರಿಸುತ್ತಾನೋ, ತನ್ನ ತಾಯಿಯನ್ನು ಯಾವ ರೀತಿಯಾಗಿ ಗೌರವಿಸುತ್ತಾನೋ, ತನ್ನ ತಾಯಿಯನ್ನು ಯಾವ ರೀತಿಯಾಗಿ ಒಂದು ಗೌರವದಿಂದ, ಸನ್ಮಾನದಿಂದ, ಒಳ್ಳೆ ಒಂದು ಪರಾಮರಿಕೆಯಿಂದ ನೋಡ್ಕೊಳ್ಳುತ್ತಾ ಇದ್ದಾನೋ, ಆ ರೀತಿಯಾಗಿನೇ ಯೇಸು ಸ್ವಾಮಿಯ ತಾಯಿಯನ್ನು ಕೂಡ ಆ ಶಿಷ್ಯನು ನೋಡಿಕೊಂಡನು. ಹಲ್ಲೆಲೂಯಾ. ಇವತ್ತು ನಾವು ಕೂಡ ಈ ಲೋಕದಲ್ಲಿ ಇರುವಂತ ನಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸೋಣ, ಗೌರವಿಸೋಣ. ಅವರಿಗೆ ಮಾಡಬೇಕಾಗಿರುವಂತ ಜವಾಬ್ದಾರಿ ಜವಾಬ್ದಾರಿಕೆಯನ್ನು ನಾವು ಮರೆಯದೆ ತಪ್ಪದೆ ನಡೆಯುವುದಾದ್ರೆ ಕರ್ತನು ನಮಗೆ ಇಟ್ಟಿರುವಂತ ಮೇಲನ್ನು ನಾವು ಅನುಭವಿಸುತ್ತೇವೆ. ಆಮೇನ್. ಕರ್ತನು ಈ ಒಂದು ವಾಕ್ಯವನ್ನು ಆಶೀರ್ವದಿಸಲಿ.